ಎಲ್ಲ ಅಪಪ್ರಚಾರಕ್ಕೂ ಕೂಡ ನಮ್ಮ ಮತದಾರರು ಸ್ಪಷ್ಟವಾದಂತ ಮತದಾನದ ಮುಖಾಂತರ, ಅದು ವೈಯಕ್ತಿಕವಾಗಿರ್ಬೋದು, ಪಕ್ಷದ ಮೇಲಿರ್ಬೋದು, ನಮ್ಮ ಕುಟುಂಬದ ಮೇಲಿರ್ಬೋದು, ಈ ರೀತಿ ಎಲ್ಲ ರೀತಿಯಂತ ಆರೋಪ ಪ್ರತ್ಯಾರೋಪಗಳು ನಡೀತು. ಆದರೆ ಚುನಾವಣೆ ಸಂದರ್ಭದಲ್ಲಿ ಮುಂದೆ ಕ್ಷೇತ್ರ ಹೇಗೆ ಅಭಿವೃದ್ಧಿ ದಿಕ್ಕಂತ ಆ ಒಂದು ಪಾಸಿಟಿವ್ ಡಿಸ್ಕಷನ್ ಆಗಲಿಲ್ಲ. ಇದೆಲ್ಲ ಮನವರಿಕೆ ಮಾಡಿಕೊಂಡಂತ ಮತದಾರರು ಸ್ಪಷ್ಟವಾಗಿ ದೇಶ ಮುನ್ನಡೆ ಯಾರ ಕೈಲದು ಸಾಧ್ಯ ಇದೆ ಅಂದ್ರೆ ಅದು ಭಾರತೀಯ ಜನತಾ ಪಕ್ಷ, ಸನ್ಮಾನ್ಯ ನರೇಂದ್ರ ಮೋದಿಜಿ, ಅದು NDA ನೇತೃತ್ವ ಅಂತೇಳಿ ಆಶೀರ್ವಾದನ ಮಾಡಿದೆ. ದೇಶದ ರಾಷ್ಟ್ರೀಯತೆಯ ಸಿದ್ಧಾಂತ ಏನಿದೆ ಅದು ಮೂಲವಾಗಿ ಈ ನನ್ನ ಗೆಲುವಿಗೆ ದೊಡ್ಡ ಒಂದು ಶಕ್ತಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ. ನಮ್ಮ ಜೀವನ ಪೂರ್ತಿ ಜನರ ಸೇವೆ ಮಾಡಿದ್ರು ಕೂಡ ಋಣ ತೀರ್ಸಕ್ ಸಾಧ್ಯ ಇಲ್ಲ. ಆ ರೀತಿ ನನ್ನನ್ನ ಮತ್ತೊಮ್ಮೆ ನಮ್ಮ ಸಂಘಟನೆಯನ್ನ ಆಶೀರ್ವಾದನ ಮಾಡಿದ್ದಾರೆ. ನನ್ನ ಕೊನೆ ಉಸಿರು ಕೂಡ ಜನರ ಒಂದು ಪ್ರೀತಿ ವಿಶ್ವಾಸನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋದ ಕೆಲಸವನ್ನ ನಮ್ಮ ಪಕ್ಷದ ನೇತೃತ್ವ ನಾವೆಲ್ಲರೂ ಕೂಡ ಒಟ್ಟಾಗಿ ಮಾಡ್ತೀವಿ. ಶಿವಮೊಗ್ಗ ಕ್ಷೇತ್ರದ ಒಂದು ಸಂಘಟನೆ ಒಂದು ಶಕ್ತಿನೇ ಅದು. ಎಲ್ಲೂ ಕೂಡ ಹಿನ್ನಡೆ ಆಗಿದೆ. ಸ್ಟಾರ್ಟಿಂಗ್ ಅಲ್ಲಿ ಟೇಕ್ ಆಫ್ ಆಯ್ತು, ಒಂದು ಒಳ್ಳೆ ರೀತಿಯಂತ ಒಂದು ಲ್ಯಾಂಡಿಂಗ್ ಅನ್ನ ಮಾಡಿಸುವಂತ ಕೆಲಸವನ್ನ ನಮ್ಮ ಸಂಘಟನೆ, ನಮ್ಮ ಕ್ಷೇತ್ರದ ಮತದಾರರು ಮಾಡಿದ್ದಾರೆ. ಮತ್ತೊಮ್ಮೆ ತಮ್ಮ ಮುಖಾಂತರ ಇಷ್ಟು ಒಳ್ಳೆ ರೀತಿಯಂತ ಲ್ಯಾಂಡಿಂಗ್ ಮಾಡಿಸಿದಂತ, ಇಷ್ಟು ಒಳ್ಳೆ ರೀತಿಯಂತ ಒಂದು ಅಂತರವನ್ನು ಕೊಟ್ಟಂತ ನಮ್ಮ ಶಿವಮೊಗ್ಗ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರ, ನಮ್ಮ ಬೈಂದೂರು, ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರ, ಈ 8 ವಿಧಾನಸಭಾ ಕ್ಷೇತ್ರದ ಶಿವಮೊಗ್ಗ ಕ್ಷೇತ್ರದ ಕಾರ್ಯಕರ್ತರಿಗೆ, ಮತದಾರ ಬಂಧುಗಳಿಗೆ, ಪಕ್ಷದ ಮುಖಂಡರುಗಳಿಗೆ ವಿಶೇಷವಾಗಿ ಶಕ್ತಿ ತುಂಬಿದಂತ ನರೇಂದ್ರ ಮೋದಿಜಿಯವರ ಚುನಾವಣಾ ನಾಮಿನೇಷನ್ ಸಂದರ್ಭದಲ್ಲಿ ಏನು ಬಂದು ಹೋದ್ರು, ಅದಾದ್ಮೇಲೆ ರೈತ ನಾಯಕ ಯಡಿಯೂರಪ್ಪ ಸಾಹೇಬ್ರು ಏನು ಬಂದು ಹೋದ್ರು, ನಮ್ಮ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು, ಮತ್ತೆ ಇಲ್ಲಿರುವಂತ ನಮ್ಮ ಎಲ್ಲಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಪಕ್ಷದ ನೇತೃತ್ವ, ಸಂಘಟನೆ ನೇತೃತ್ವ, ಇದು ನನ್ನ ಆಶೀರ್ವಾದವಾಗಿ ಪರಿವರ್ತನೆ.
ಸರ್, ಗೆದ್ದಂತ ರಾಘವೇಂದ್ರ.
ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮತದಾರ ಬಂಧುಗಳಿಗೆ, ನಮಗೆ ಶಕ್ತಿ ತುಂಬಿದಂತ ದೇಶದ ಒಂದು ಹಿಂದುತ್ವ ರಾಷ್ಟ್ರೀಯತೆ ವಿಚಾರಕ್ಕೆ ಬೆಂಬಲ ಕೊಟ್ಟಂತ ಕ್ಷೇತ್ರದ ಮತದಾರ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಾನು ಕಾರ್ಯಕರ್ತ ಬಂಧುಗಳಿಗೆ ಈ ಗೆಲುವನ್ನ ಸಮರ್ಪಣೆಯನ್ನು ನಾನು ಮಾಡ್ತೀನಿ.
ಅಭಿವೃದ್ಧಿ.